ನಮಸ್ಕಾರ. ಬಹಳಷ್ಟು ಜನ ನನಗೆ ಮೆಸೇಜ್ ಮಾಡಿ ಕಳಿಸಿದ್ರು, ಸಿದ್ಧರ ಪೂಜೆ ಬಗ್ಗೆ ಹೇಳಿದಿರಿ, ಹಾಗೆ ನವನಾಥರ ಪೂಜೆಯನ್ನು ಹೇಳಿ ಅಂತೇಳಿ. ಇವತ್ತು ಗುರು ಪೂರ್ಣಿಮೆ ಒಂದು ಒಳ್ಳೆಯ ದಿನ ಆಗಿರೋದ್ರಿಂದ ನವನಾಥರ ಬಗ್ಗೆ ಒಂದು ಕೆಲವೊಂದು ಇನ್ಫಾರ್ಮೇಷನ್ ಮತ್ತು ಸರಳವಾಗಿ ನೀವೇ ಮನೆಯಲ್ಲಿ ಮಾಡುವಂಥ ಪೂಜೆಯ ಬಗ್ಗೆ ಒಂದು ವಿಡಿಯೋವನ್ನು ತಂದಿದ್ದೇನೆ. ಮುಂಚೆ ನವನಾಥರು ಯಾರು ಅಂತ ತಿಳ್ಕೊಬಿಡೋಣ. ನೋಡಿ, ದತ್ತಾತ್ರೇಯರು ಶಿವ, ವಿಷ್ಣು ಮತ್ತು ಬ್ರಹ್ಮನಿಂದ ಮೂರು ಅಂಶಗಳನ್ನು ಹೊಂದಿ ಭೂಮಿ ಮೇಲೆ ಅವತರಿಸ್ತಾರೆ. ಆ ಸಮಯದಲ್ಲಿ ಏನಾಗ್ತದೆ ಅಂತಂದರೆ, ವೇದಗಳನ್ನು ಕಲ್ತಿರುವಂಥವ್ರು ಒಂದು ಪಂಗಡದಲ್ಲಿದ್ದರೆ ಉಳಿದಿರುವಂಥ ಕೆಲಸಗಳನ್ನು ಮಾಡುವಂಥವ್ರು ಬೇರೆ ಬೇರೆ ಪಂಗಡಗಳಲ್ಲಿರ್ತಾರೆ. ಎಲ್ಲ ಪಂಗಡದವರಿಗೂ ವೇದಗಳನ್ನು ಕಲಿತು ಮಂತ್ರಗಳನ್ನು ಉಚ್ಚಾರ ಮಾಡಿ ತಮಗೆ ಬೇಕಾಗಿರುವಂತಹ ಒಂದು ಇಚ್ಛೆಯನ್ನು ಪೂರೈಸಿಕೊಳ್ಳುವಂಥದ್ದಾಗಲಿ, ತಮಗೆ ಬೇಕಾಗಿರುವಂಥ ಒಂದು ಫಲವನ್ನು ಪಡೆದುಕೊಳ್ಳುವುದಕ್ಕಾಗಲಿ ಅದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂತಹ ಸಮಯದಲ್ಲಿ ವೇದಗಳನ್ನು ಕಲಿತಿಲ್ಲದೆ ಇರುವಂಥವ್ರು, ಸಂಸ್ಕೃತವನ್ನು ಕಲಿಯದೇ ಇರುವಂಥವ್ರು, ಸಂಸ್ಕೃತ ಗೊತ್ತಿಲ್ಲದೆ ಇರುವಂಥವ್ರು, ಆಡು ಭಾಷೆಯಲ್ಲಿ ಜೀವನ ಸಾಗಿಸುವಂತಹ ಒಂದು ಜನರಿಗೆ ಏನಾದರೂ ಒಂದು ಪರಿಹಾರ ಬೇಕು ಅಂತ ಹೇಳಿ ಆದಾಗ ಶಾಬರ ಮಂತ್ರದ ಒಂದು ಉದ್ಭವ ಆಗ್ತದೆ. ಈ ಶಾಬರ ಮಂತ್ರಗಳು ಆಡು ಭಾಷೆಯಲ್ಲಿರುವಂಥದ್ದು. ಆಡು ಭಾಷೆಯಲ್ಲೇ ಅದನ್ನು ಪಠಣೆ ಮಾಡೋದ್ರಿಂದ ಸಿದ್ಧಿ ಆಗ್ತವೆ ಮತ್ತು ನಮಗೆ ಬೇಕಾಗಿರುವಂತಹ, ನಮಗೆ ಯೋಗ್ಯತೆ ಇರುವಂತಹ ಒಂದು ಫಲವನ್ನು ಪಡೆದುಕೋಬೋದು. ಈ ಶಾಬರ ಮಂತ್ರದ ಒಂದು ದೀಕ್ಷೆಯನ್ನು ದತ್ತಾತ್ರೇಯರು ಪಡ್ಕೊಳ್ತಾರೆ. ಆ ದತ್ತಾತ್ರೇಯರಿಂದ ಅದು ಶಾಬರ ಮಂತ್ರದ ಒಂದು ಪೀಳಿಗೆ ನೀಡಬೇಕು ಅನ್ನೋ ಸಲುವಾಗಿ ಈ ನಾಥಪಂಥ ಸ್ಟಾರ್ಟ್ ಆಗ್ತವೆ. ಅಲ್ಲಿಂದ ಗುರು ದತ್ತಾತ್ರೇಯರಿಂದ ನೇರವಾಗಿ ದೀಕ್ಷೆ ಪಡೆದಂಥವರು ಮಚ್ಚೇಂದ್ರನಾಥರು ಅಂತೇಳಿ. ಅದರ ನಂತರದಿಂದ ಭರ್ತರಿನಾಥ, ರೇವಣನಾಥ, ಗೋರಕ್ಷನಾಥ, ಈ ರೀತಿ ಎಲ್ಲ ನಾಥಪಂಥರು ಸ್ಟಾರ್ಟ್ ಆಗ್ತವೆ. ಸೊ ಈ ನಾಥಪಂಥಗಳು ಈ ಶಾಬರ ಮಂತ್ರವನ್ನು ಜನರವರೆಗೆ ತಲುಪಿಸುವಂತಹ ಒಂದು ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಬೇಕಾಗಿರುವಂಥ ಸಿದ್ಧಿಯನ್ನು ಪಡೆದುಕೊಂಡು ಆ ಮಂತ್ರಗಳನ್ನು ರಚನೆ ಮಾಡಿ, ಆ ಮಂತ್ರಗಳಿಗೆ ಈ ಮಂತ್ರಗಳು ಇಷ್ಟೇ ಉಚ್ಚಾರಣೆ ಆಗಬೇಕು, ಈ ಮಂತ್ರಗಳು ಈ ರೀತಿಯ ಕೆಲಸವನ್ನೇ ಮಾಡಬೇಕು ಅನ್ನುವಂಥ ಒಂದು ಕಟ್ಟುಪಾಡುಗಳನ್ನು ನಿರ್ಧಾರ ಮಾಡಿ ಸಾಮಾನ್ಯ ಜನರಿಗೆ ಕೊಟ್ಟಿರುವಂಥವರು ನಾಥಪಂಥರು. ಈ ನಾಥಪಂಥರು ದತ್ತಾತ್ರೇಯರ ಒಂದು ದೀಕ್ಷೆಯನ್ನು ಪಡೆದುಕೊಂಡು ದತ್ತಾತ್ರೇಯರ ಒಂದು ಶಿಷ್ಯರ ಒಂದು ಪಂಗಡದಲ್ಲಿ ಬರೋದ್ರಿಂದ, ಹಾಗೆ ಈ ನಾಥರು ಅವರದೇ ಆದಂಥ ಒಂದು ಸಿದ್ಧಿಗಳನ್ನು ಪಡೆದುಕೊಂಡು ಈ ಶಾಬರ ಮಂತ್ರವನ್ನು ರಚನೆ ಮಾಡಿ ಅದಕ್ಕೆ ಅದರದೇ ಆದಂಥ ಶಕ್ತಿ ಏನಾಗ್ತದೆ ಅಂದರೆ, ಒಂದು ದೇವಿಯ ಒಂದು ಮಂತ್ರವನ್ನು ರಚನೆ ಮಾಡ್ತಾರೆ. ಆ ದೇವಿಯ ಮಂತ್ರವನ್ನು ರಚನೆ ಮಾಡಿ ಈ ಮಂತ್ರವನ್ನು ಒಂದು 10,000ದವರೆಗೆ ವ್ಯಕ್ತಿ ಈ ರೀತಿಯಲ್ಲಿ, ಅಂದರೆ ಅದಕ್ಕೆ ಆದಂಥ ಒಂದು ಕಂಡೀಷನ್ನಲ್ಲಿ ಜಪ ಮಾಡಿದ್ದೇ ಆದಲ್ಲಿ ಅವನಿಗೆ ಬೇಕಾಗಿರುವಂತಹ ಅಥವಾ ಅವನ ಒಂದು ಕೋರಿಕೆ ಏನಿದೆ ಅದು ಈಡೇರಬೇಕು ಅನ್ನುವಂಥ ಒಂದು ಕಟ್ಟುಪಾಡನ್ನು ಮಾಡಿ ಆ ಯಾವ ದೇವರಿಗೆ ಸಂಬಂಧಪಟ್ಟಂತಹ ಮಂತ್ರವಿತ್ತು ಆ ದೇವರಿಂದ ಪರ್ಮಿಷನ್ ತಗೊಂಡು, ಆ ದೇವರಿಗೆ ಒಂದು ಪರ್ಮಿಷನ್ ಇದಾಗಿರುತ್ತೆ, ಆ ದೇವರ ಹತ್ರನೇ ಮಾತಾಡಿರ್ತಾರೆ ನಾಥ ಮಂತ್ರ. ಈ ಮಂತ್ರವನ್ನು ಮಾಡಿದ್ದೇನೆ, ಈ ಮಂತ್ರವನ್ನು ಇಷ್ಟು ಸಲ ಜಪನೆ ಮಾಡಿದ್ರೆ, ಈ ರೀತಿಯಾಗಿ ವಿಧಿವಿಧಾನಗಳಲ್ಲಿ ಮಾಡಿದ್ರೆ ಅವರಿಗೆ ಇಂಥ ಕೆಲಸಗಳನ್ನು ಆಗಬೇಕು, ಅದಕ್ಕೆ ನೀನು ಅಸ್ತು ಅನ್ಬೇಕು. ಆ ಥರ ಒಂದು ವಿಚಾರಗಳನ್ನು ಮಾಡಿ ಇಷ್ಟು ಬಾರಿ ಜಪನೆ ಮಾಡಬೇಕು, ಈ ಮಂತ್ರವನ್ನು ಈ ರೀತಿಯಾಗಿ ಮಾಡಬೇಕು, ಹಾಗೆ ಮಾಡಿದ್ರೆ ಈ ಕೆಲಸಗಳು ಸಿದ್ಧಿಯಾಗಬೇಕು. ಈ ರೀತಿಯ ಒಂದು ಪ್ರಮಾಣವನ್ನು ಇಟ್ಟಿರುವಂತಹ ಮಂತ್ರಗಳಲ್ಲಿ ಶಾಬರ ಮಂತ್ರಗಳು ಬರ್ತವೆ. ಸೊ ಅವರಿಗೆ ಶಾಬರದಲ್ಲಿ ಮಂತ್ರಗಳಲ್ಲಿ ಮಾಡಿರುವಂಥ ನವನಾಥರಿಗೆ ಅವರದೇ ಆದಂಥ ಒಂದು ಸಿದ್ಧಿ ಶಕ್ತಿಗಳಿತ್ತು. ಸೊ ಇವರು ಗುರುಗಳಿಗೆ ಸಮಾನವಾದ್ದರಿಂದ ಇವರ ಒಂದು ಕೃಪೆ ನಮ್ಮೆಲ್ಲರ ಮೇಲೆ ಇರಬೇಕು ಅನ್ನೋದಕ್ಕೋಸ್ಕರ ಇವತ್ತು ನವನಾಥರ ಒಂದು ಸರಳವಾದ ಪೂಜೆಯನ್ನು ಹೇಳ್ತಾ ಇದ್ದೇನೆ. ಈ ನವನಾಥರ ಒಂದು ದೀಕ್ಷೆಯನ್ನು ಪಡೆದುಕೊಂಡು ಶಾಬರ ಮಂತ್ರವನ್ನು ಉಪಯೋಗಿಸ್ತಾ ಇರುವಂಥವ್ರು ಇದ್ದಾರೆ, ಅದರ ವಿಧಿವಿಧಾನಗಳು ಬೇರೆ ಇದೆ. ನಾನು ಇವತ್ತು ಕೊಡ್ತಾ ಇರುವಂಥದ್ದು ನಿಮಗೆ ದೀಕ್ಷೆಗಳಿಲ್ಲ, ನವನಾಥರ ಯಾವುದೇ ರೀತಿಯ ಒಂದು ವಿಚಾರಗಳು ಗೊತ್ತಿಲ್ಲ, ನಿಮಗೆ ಯಾವುದೇ ರೀತಿ ಶಾಬರ ಮಂತ್ರಗಳು ಗೊತ್ತಿಲ್ಲ ಅಥವಾ ಶಾಬರ ಮಂತ್ರದ ದೀಕ್ಷೆಯನ್ನು ತೆಗೆದುಕೊಳ್ಳಿಲ್ಲ. ಹಾಗಿದ್ದಾಗ ನಿಮಗೆ ನವನಾಥರ ಒಂದು ಕೃಪೆ ಬೇಕು. ನಿಮಗೆ ನವನಾಥರ ಬಗ್ಗೆ ಈಗಷ್ಟೇ ಗೊತ್ತಾಗಿದೆ, ನವನಾಥರುಗಳು ಒಂದು ಗುರುಗಳ ಸಮಾನವಾಗಿದ್ದರಿಂದ ಅವರದೊಂದು ಕೃಪೆ ಬೇಕು, ಅವರಿಂದ ನಮ್ಮ ಮನೆಗೆ ಒಂದು ಒಳ್ಳೆಯದಾಗಲಿ ಅನ್ನುವಂತಹ ಒಂದು ವಿಚಾರವಿದ್ದಲ್ಲಿ ಈ ಒಂದು ಸರಳ ಪೂಜೆಯನ್ನು ನೀವು ಮನೆಯಲ್ಲಿ ಮಾಡ್ಕೋಬೋದು. ಈ ಪೂಜೆಯನ್ನು ಯಾರು ಬೇಕಾದರೂ ಮಾಡ್ಬೋದು. ಈ ಪೂಜೆಗೆ ಬೇಕಾಗಿರುವಂಥದ್ದು ಒಂದು ಬಟ್ಟಲು, ಸೇಮ್ ಸಿದ್ಧರ ಪೂಜೆಗೆ ಒಂದು ಪ್ಲೇಟ್ ಬೇಕು. ಯಾವುದೇ ಕಾರಣಕ್ಕೂ ಸುಮ್ಮನೆ ನೆಲದ ಮೇಲೆ ಮಾಡುವಂಥದ್ದು ಬೇಡ ಅನ್ನೋ ಸಲುವಾಗಿ. ಒಂದು ವೇಳೆ ನಿಮಗೆ ಪ್ಲೇಟ್ ಸಿಗ್ತಾ ಇಲ್ಲ ಅಂದರೆ ಬಾಳೆ ಎಲೆಯನ್ನು ಉಪಯೋಗಿಸ್ಬೋದು, ಮುತ್ತುಗದ ಎಲೆ ದೊಡ್ಡದಾಗಿ ಬರುತ್ತೆ ಅದನ್ನು ಉಪಯೋಗಿಸ್ಬೋದು. ಒಟ್ಟು ಕಲಶವನ್ನು ಇಡುವಾಗ ಯಾವ ರೀತಿ ನೀವು ಉಪಯೋಗಿಸ್ತೀರೋ ಆ ರೀತಿಯಾಗಿ ಕೆಳಗಡೆ ಏನಾದರೂ ಒಂದು ಇಟ್ಟು ಮಾಡಿರುವಂಥದ್ದು. ಸೊ ಒಂದು ಬಟ್ಟಲು, ರಂಗೋಲಿ ಪುಡಿ, ನವನಾಥರಿಗೆ ಸಂಬಂಧಪಟ್ಟಂತೆ 9 ದೀಪ ಮತ್ತು ಒಂದು ಎಕ್ಸ್ಟ್ರಾ ದೀಪ, ಹೂವು, ನೈವೇದ್ಯಕ್ಕೆ ನೀವೇನು ಇಡ್ತೀರಿ ನೈವೇದ್ಯ ಇಡ್ಬೋದು. ಸಿಹಿ ಪದಾರ್ಥ ಗುರುಗಳಿಗೆ ಇಷ್ಟವಾದಂಥ ಆದ್ದರಿಂದ ನೀವು ಆದಷ್ಟು ಸಿಹಿ ಪದಾರ್ಥಗಳನ್ನು ಇಡಿ. ಹಾಗೆ ನಿಮಗೆ ಕಡ್ಡಿ, ಕರ್ಪೂರ, ಇವೆಲ್ಲ ನಿಮಗೆ ನಾರ್ಮಲ್ ಪೂಜೆಗೆ ಬೇಕಾಗಿರುವಂಥದ್ದು. ಇದನ್ನು ಯಾವ ಕಾಲದಲ್ಲಿ ಮಾಡಬೇಕು ಅಂದರೆ ಬೆಳಗ್ಗೆ ಸಮಯದಲ್ಲೇ ಮಾಡಬೇಕು. ಬೆಳಗ್ಗೆ ಸಮಯದಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಥವಾ ನೀವು ಹುಟ್ಟಿರುವಂಥ ದಿನಗಳಲ್ಲಿ ಅಥವಾ ನೀವು ಗೃಹ ಪ್ರವೇಶ ಮಾಡಿರುವಂಥ ದಿನಗಳಲ್ಲಿ, ಆ ತಿಥಿ ನಕ್ಷತ್ರಗಳಲ್ಲಿ, ಅಂದರೆ ನಿಮ್ಮ ವಿಶೇಷವಾಗಿರುವಂಥ ಯಾವುದಾದ್ರೂ ಒಂದು ದಿನ ಇತ್ತು ಅಂದರೆ ಆ ದಿನ, ಇಲ್ಲ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ, ಈ ದಿನಗಳಲ್ಲಿ ಮಾಡುವಂಥದ್ದು. ಯಾರು ಬೇಕಾದರೂ ಮಾಡಬಹುದು. ನೇಮ ನಿಷ್ಠೆಯಿಂದ ಸ್ನಾನ ಮಾಡಿ ಮಡಿ ಮೈಲಿಗೆಯಿಂದ ಮಾಡುವಂಥ ಪೂಜೆ ಇದು. ಈ ಪೂಜೆಯಿಂದ ಏನಾಗ್ತದೆ ಅಂತಂದರೆ, ಗುರುವಿನ ದೋಷ ಇತ್ತು ಅಂದರೆ ಹೋಗ್ತದೆ, ಗುರುವಿನ ಶಾಪ ಇತ್ತು ಅಂದರೆ ನಿವಾರಣೆ ಆಗ್ತದೆ, ಬ್ರಾಹ್ಮಣ ಶಾಪ ಬ್ರಾಹ್ಮಣ ದೋಷ ಇತ್ತು ಅಂದರೆ ನಿವಾರಣೆ ಆಗ್ತದೆ. ಹಾಗೆ ನವನಾಥರಲ್ಲಿ ಯಾರಾದರೂ ಒಬ್ಬ ನಾಥರು ನಿಮ್ಮ ಮನೆಯ ಮೇಲೆ ಒಂದು ದೃಷ್ಟಿಯನ್ನು ಬೀರ್ತಾರೆ. ನೀವು ಪ್ರತಿ ಸಲ ಪೂಜೆ ಮಾಡಿದಾಗ ಯಾವುದಾದ್ರೂ ಒಂದು ನಾಥರು ನಿಮ್ಮ ಮನೆಯ ಮೇಲೆ ಒಂದು ದೃಷ್ಟಿಯನ್ನು ಬೀರ್ತಾರೆ. ಸೊ ಆ ದೃಷ್ಟಿಯಿಂದ ನಿಮ್ಮ ಮನೆಯಲ್ಲಿರುವಂಥ ತೊಂದರೆ ತಾಪತ್ರಗಳು, ಕೇಡು ತೊಡಕುಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತವೆ. ಬಹಳ ಶಕ್ತಿಶಾಲಿಯಾದಂಥ ಸಿದ್ಧರ ಪೂಜೆಯಷ್ಟೇ ಶಕ್ತಿಶಾಲಿಯಾದಂಥ ಒಂದು ಪೂಜೆ ಇದು. ಇದರಲ್ಲಿ ಬಹಳಷ್ಟು ವಿಧಗಳಿದೆ. ನಾನು ಇವತ್ತು ಕೊಡ್ತಾ ಇರುವಂಥದ್ದು ವೇದಗಳ ಆಧಾರದ ಮೇಲೆ ಇರುವಂಥ ಒಂದು ಸರಳ ಒಂದು ಪ್ರಯೋಗ, ಒಂದು ಸರಳ ಪೂಜೆಯನ್ನು ಅಷ್ಟೇ ಕೊಡ್ತಾ ಇದ್ದೇನೆ. ಇದನ್ನು ನೀವು ಮನೆಯಲ್ಲಿ ಯಾರು ಬೇಕಾದರೂ ಮಾಡ್ಬೋದು. ಪೂಜೆ ಮಾಡಾದ ನಂತರ ಉಪಯೋಗಿಸಿದಂಥ ದೀಪಗಳನ್ನು ನೀವು ಮುಂದಿನ ಸಲ ಉಪಯೋಗಿಸ್ಬೋದು, ಅದೇ ತಟ್ಟೆಗಳನ್ನು ಮುಂದಿನ ಸಲ ಉಪಯೋಗಿಸ್ಬೋದು. ಕಾಳುಗಳನ್ನು ಇಡಬೇಕಾಗ್ತದೆ, ಇದರಲ್ಲಿ ಧಾನ್ಯಗಳನ್ನು ಇಡ್ತೇವೆ. ಆ ಧಾನ್ಯಗಳನ್ನು ಮಾತ್ರ ಮಾರನೇ ದಿನ ಹರಿಯೋ ನೀರಿಗೆ ಹಾಕ್ಬೋದು, ಗಿಡಗಳಲ್ಲಿ ಹಾಕ್ಬೋದು. ನನ್ನ ಒಂದು ಅಭಿಪ್ರಾಯ ಏನಂದರೆ, ಇದನ್ನು ನೀವು ಆದಷ್ಟು ಆಕಳಿಗೆ ಅಥವಾ ನಾಯಿಗಳಿಗೆ ಕೊಡಿ. ಯಾಕಂದರೆ ದತ್ತಾತ್ರೇಯರ ಒಂದು ಪಂಥದಲ್ಲಿ ಬಂದಿರುವಂಥದ್ರಿಂದ ದತ್ತಾತ್ರೇಯರಿಗೆ ಪ್ರಾಣಿ ಪಕ್ಷಿಗಳು, ಹಸು, ನಾಯಿಗಳ ಮೇಲೆ ಬಹಳಷ್ಟು ಒಂದು ಪ್ರೀತಿ ಇತ್ತು. ಸೊ ಅದಕ್ಕೋಸ್ಕರ ಆದಷ್ಟು ಅವರಿಗೆ ಕೊಡೋದ್ರಿಂದ ಈ ಪೂಜೆ ಪೂರ್ತಿ ಫಲ ನಿಮಗೆ ಸಿಗ್ತದೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ನೀವು ನೀರನ್ನೆಲ್ಲ ಬೇಕಾದರೆ ಹಾಕ್ಬೋದು, ಗಿಡದ ಹತ್ರ ಹಾಕ್ಬೋದು, ಇಲ್ಲ ಆಕಳು, ಹಸು ಅಥವಾ ನಾಯಿಗಳಿಗೆ ಸಹ ಕೊಡಬಹುದು. ಪೂಜೆಯನ್ನು ನೇಮ ನಿಷ್ಠೆಯಿಂದ ಮಾಡಬೇಕು, ಸಂಕಲ್ಪದಿಂದ ಮಾಡಬೇಕು. ನವನಾಥರ ಪೂಜೆಗೆ ನಮಗೆ ಬೇಕಾಗುವಂಥದ್ದು ಒಂದು ಪ್ಲೇಟು, 9 ದೀಪ, ಹಾಗೆ ಒಂದು ಸ್ವಲ್ಪ ದೊಡ್ಡ ದೀಪ, ನೈವೇದ್ಯಕ್ಕೆ ಏನಾದರೂ ಒಂದು ಸ್ವಲ್ಪ ಐಟಮು, ಅದರ ಜೊತೆಗೆ ಕಡಲೆ, ಅರಿಶಿಣ, ಕುಂಕುಮ, ಊದುಬತ್ತಿ, ಕರ್ಪೂರ, ಹೂವು, ಇವು ಸಪ್ರೇಟ್. ಈ ಪ್ಲೇಟು ನಾನು ಉಪಯೋಗಿಸ್ತಾ ಇದ್ದಂಥದ್ದು, ಅದಕ್ಕೋಸ್ಕರ ಈ ಥರ ಇದೆ. ನೀವು ಹೊಸದಾಗಿರುವಂಥ ಒಂದು ಪ್ಲೇಟನ್ನು ತೊಗೊಳ್ಳಿ, ಅಥವಾ ಕ್ಲೀನಾಗಿರೋ ಚೆನ್ನಾಗಿರುವಂಥ ಒಂದು ಪ್ಲೇಟನ್ನು ತೊಗೊಳ್ಳಿ. ಆ ಪ್ಲೇಟನ್ನು ಅದಕ್ಕೆ ಉಪಯೋಗಿಸ್ಕೊತ ಬನ್ನಿ. ಸೇಮ್ ಸಿದ್ಧರ ಪೂಜೆಯಲ್ಲಿ ಯಾವ ರೀತಿ ಮಾಡ್ತೀರೋ ಆ ರೀತಿಯೇ ಮಾಡ್ಕೊತ ಬರುವಂಥದ್ದು. ಸೊ ಈಗ ಏನು ಮಾಡಬೇಕು ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ಸ್ವಚ್ಛವಾಗಿರುವಂಥ ಒಂದು ನೆಲದಲ್ಲಿ ನಾನು ಒಂದು ಸ್ವಲ್ಪ ಹೂವನ್ನು ಬೀರ್ತಾ ಇದ್ದೇನೆ. ಹೂವನ್ನು ಬೀರಿ ಅದರ ಮೇಲ್ಗಡೆ ನಾನು ಈ ಬಟ್ಟಲನ್ನು ಇಡ್ತೇನೆ.
ಈ ಬಟ್ಟಲಿನಲ್ಲಿ ಇದರ ಮೇಲುಗಡೆ ಒಂದು ಯಂತ್ರವನ್ನು ಬಳಸಬೇಕು. ಯಂತ್ರ ಅಂದರೆ ಆ ಆ ನವನಾಥರನ್ನು ಆ ಆ ಸ್ಥಾನಗಳಲ್ಲಿ ಪೂಜೆ ಮಾಡುವುದಕ್ಕೋಸ್ಕರ ಉಪಯೋಗಿಸುವಂಥದ್ದು. ಅದಕ್ಕೋಸ್ಕರ ಒಂದು ಯಂತ್ರ ಮುಖೇನವಾಗಿ ಅವಳ ಒಂದು ಸ್ಥಾನವನ್ನು ಕಲ್ಪಿಸುವಂಥ ಒಂದು ಕೆಲಸವನ್ನು ಮಾಡಬೇಕು. ರಂಗೋಲಿ ಹಿಟ್ಟಿನಿಂದ ನಾನಿಲ್ಲಿ ಒಂದು ಚೌಕಾಕಾರವನ್ನು ಎಳೆತೇನೆ. ಆಯತಾಕಾರ. ಈ ಥರ 9 ಮನೆಗಳನ್ನು ನಾವು ಗುರುತ ಮಾಡ್ಕೋಬೇಕು. ಈ 9 ಮನೆಗಳು ನಮ್ಮ ನವನಾಥರಿಗೆ ಸಂಬಂಧಪಟ್ಟಂತೆ ನಾವು ಕಲ್ಪಿಸಿಕೊಡುವಂಥ ಒಂದು ಜಾಗ. ಈಗೇನು ಈ 9 ಮನೆಗಳನ್ನು ಮಾಡಿದ್ದೀವಿ, ಇದರಲ್ಲಿ ಸ್ವಲ್ಪ ಸ್ವಲ್ಪ ಹೂವನ್ನು ಹಾಕ್ತಾ ಹೋಗ್ತೇನೆ. ಅಂದರೆ ಇದರಲ್ಲಿ ನಾವು ನವನಾಥರನ್ನು ಆವಾಹನೆ ಮಾಡಬೇಕು, ಖಾಲಿಯಾಗಿ ಆವಾಹನೆ ಮಾಡಬಾರ್ದು. ಅವರಿಗೆ ಒಂದು ಆಸನವನ್ನು ಕಲ್ಪಿಸುವಂತಹ ಇದರಿಂದ ನೋಡಿ ಯಾವ ರೀತಿ ಇಡ್ತಾ ಹೋಗ್ತೇನೆ ಅಂತ ನೋಡ್ಕೊಳ್ಳಿ. ಇದನ್ನು ನಾನು ಪ್ರದಕ್ಷಿಣಾಕಾರದಲ್ಲಿ ಇಡ್ತೇನೆ. ಈ ರೀತಿ 9 ಪ್ರದಕ್ಷಿಣಾಕಾರದಿಂದ ನಾನು ಹೂವನ್ನು ಇಟ್ಟಿದ್ದೇನೆ. ಹೂವನ್ನು ಇಟ್ಟ ನಂತರ ಅವರಿಗೆ ಒಂದು ಆಸನವನ್ನು ಕಲ್ಪಿಸಿದಂತೆ ಆಯಿತು. ಈ ಆಸನದ ನಂತರ ಈಗ ಇದರಲ್ಲಿ ದೀಪವನ್ನಿಟ್ಟು ಅವರನ್ನು ಆವಾಹನೆ ಮಾಡಬೇಕು. ದೀಪವನ್ನು ಸಹ ಪ್ರದಕ್ಷಿಣಾಕಾರವಾಗಿಯೇ ಇಡಬೇಕು. ನೋಡಿ, ಒಂದು ದೀಪ ಪೂರ್ವ ಅಥವಾ ಉತ್ತರವನ್ನು ನೋಡ್ತಾ ಇರ್ತದೆ, ಸೆಂಟರ್ ದೀಪ. ಸುತ್ತಲೂ ಇರುವಂಥ ದೀಪಗಳು ಈ ಸೆಂಟರ್ ದೀಪವನ್ನು ನೋಡ್ತಾ ಇರುತ್ತೆ. ಆ ರೀತಿಯಾಗಿ ಇಡಬೇಕು.
ಇದರ ನಂತರ ಕರೆಕ್ಟು ಇದರ ಎದುರುಗಡೆ ನಾನು ಮತ್ತೊಂದು ಸ್ವಲ್ಪ ಹೂವನ್ನು ಹಾಕ್ಕೊತಾ ಇದ್ದೇನೆ. ನೀವು ಮಂಡಲವನ್ನು ಬೇಕಾದರೂ ಬಿಡಿಸ್ಬೋದು ಅಥವಾ ಯಾವುದಾದ್ರೂ ಒಂದು ರಂಗೋಲಿ ಹಾಕ್ಬೋದು. ಈ ಇದರಲ್ಲಿ ಬಿಟ್ಟು ಇಲ್ಲಿ ಆ ಕಡಲೆಯನ್ನು ನಾವೇನು ಇಟ್ಕೊಂಡಿದ್ದೀವಿ ಆ ಕಡಲೆಯನ್ನು ಇಡ್ತಾ ಇದ್ದೇನೆ. ಕಡಲೆಯನ್ನು ಇಟ್ಟು ದೊಡ್ಡದಾದ ದೀಪವನ್ನು ನಾನು ಇದರಲ್ಲಿ ಇಡ್ತಾ ಇದ್ದೇನೆ. ಈ ದೀಪವನ್ನು ನೀವು ಉತ್ತರ ದಿಕ್ಕಿಗೆ ಮಾಡಿದಾಗ ಈ ದೊಡ್ಡ ದೀಪವನ್ನು ಪೂರ್ವ ದಿಕ್ಕಿಗೆ ಮಾಡಿಡಬೇಕು. ಈ ಸಣ್ಣ ದೀಪವನ್ನು ನೀವು ಪೂರ್ವ ದಿಕ್ಕಿನಲ್ಲಿ ಮಾಡಿದಾಗ ಈ ದೀಪವನ್ನು ನೀವು ಉತ್ತರ ದಿಕ್ಕಿಗೆ ಮಾಡಿಡಬೇಕು. ಈಗ ನಾನು ಇದನ್ನು ಉತ್ತರ ದಿಕ್ಕಿನಲ್ಲಿ ಇಟ್ಟಿದ್ದೇನೆ, ಅದಕ್ಕೋಸ್ಕರ ಈ ದೀಪವನ್ನು ಪೂರ್ವ ದಿಕ್ಕಿಗೆ ಮಾಡಿ ಇಟ್ಟಿದ್ದೇನೆ. ಈಗ ಈ ದೀಪವನ್ನು ಅಷ್ಟನ್ನು ದೀಪವನ್ನು ಹೊತ್ತಿಸಬೇಕು, ದೀಪವನ್ನು ಹಚ್ಚಬೇಕು. ಹಚ್ಚುವಾಗ ಕೂಡ ಮೊದಲು ದೊಡ್ಡ ದೀಪವನ್ನು ಹಚ್ಚಬೇಕು, ಅದರ ನಂತರ ಮಧ್ಯದಲ್ಲಿರುವಂಥ ದೀಪ, ಅದರ ನಂತರ ಅಕ್ಕಪಕ್ಕದ ದೀಪಗಳನ್ನು ಹಚ್ತಾ ಹೋಗಬೇಕು. ಈಗ ಈ ದೊಡ್ಡ ದೀಪವೇನಿದೆ ಅಲ್ಲ, ಇದು ಗುರು ದತ್ತಾತ್ರೇಯರಿಗೆ ಸಂಬಂಧಪಟ್ಟಿದ್ದು. ಸೊ ಇಲ್ಲಿ ಓಂ ಶ್ರೀ ಗುರು ದತ್ತಾತ್ರೇಯಾಯ ನಮಃ ಅಂಥೇಳಿ ಗುರುವನ್ನು ನಾವು ಇಲ್ಲಿ ನೆನೆಸ್ಕೋಬೇಕು, ದತ್ತಾತ್ರೇಯ ಗುರುವನ್ನು. ಅದರ ನಂತರ ಮಧ್ಯದಲ್ಲಿ ಮಚ್ಚೇಂದ್ರನಾಥರು, ಗುರುಗಳಾದಂತಹ ದತ್ತಾತ್ರೇಯಿಂದ ನೇರವಾಗಿ ದೀಕ್ಷೆಯನ್ನು ಪಡೆದಂಥವರು ಮಚ್ಚೇಂದ್ರನಾಥರು ಮಧ್ಯದಲ್ಲಿ, ಅವರನ್ನು ನಾವು ನೆನೆಸ್ಕೋಬೇಕು. ಅದರ ನಂತರ ಮತ್ತೆ ಸೇಮ್ ಪ್ರದಕ್ಷಿಣಾಕಾರವಾಗಿ ಇಲ್ಲಿ ಭರ್ತರಿನಾಥ, ಇಲ್ಲಿ ಜಾಲಂಧ್ರನಾಥ, ವಟಸಿದ್ಧನಾಥ ಅಥವಾ ನಾಗಸಿದ್ಧ, ನಾಗನಾಥ ಅಂತಾರೆ. ಇಲ್ಲಿ ರೇವಣನಾಥ, ಚರವಟನಾಥ, ಗಹನೀನಾಥ, ಗೋರಕ್ಷನಾಥ, ಕೊನೆಯಲ್ಲಿ ಕಾನಿಫನಾಥ. ಈ ರೀತಿ 9 ನಾಥರಗಳನ್ನು ನೆನೆಸ್ಕೊಂಡು ಅಲ್ಲಿ ಹೂಗಳನ್ನು ಹಾಕುವಂಥದ್ದು ಅಥವಾ ಅಕ್ಷತೆಗಳನ್ನು ಹಾಕುವಂಥದ್ದು. ಅದರ ನಂತರ ನೀವು ಅದಕ್ಕೆ ಅರಶಿಣ ಕುಂಕುಮವನ್ನು ಹಾಕ್ಬೋದು.
ಈಗ ಇಲ್ಲಿ ಪ್ರತಿಯೊಂದು ಸಿದ್ಧರ, ಈಗ ಇಲ್ಲಿ ಪ್ರತಿಯೊಂದು ನಾಥರ ಹಾಗೆ ದತ್ತಾತ್ರೇಯರ ಜಪವನ್ನು 11 ಬಾರಿಯನ್ನು ಮಾಡ್ತಾ ಹೋಗಿ ಅದಕ್ಕೆ ನೀವು ಅಕ್ಷತೆ ಅಥವಾ ಹೂವನ್ನು ಹಾಕ್ತಾ ಹೋಗಬೇಕು. ಓಂ ಗುರು ದತ್ತಾತ್ರೇಯಾಯ ನಮಃ, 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 ಓಂ ಗುರು ನಮಃ, ಓಂ ಗುರು ದತ್ತಾತ್ರೇಯಾಯ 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 ನಮಃ. ಅದರ ನಂತರ ಓಂ ಮಚ್ಚೇಂದ್ರನಾಥಾಯ ನಮಃ, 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 ಓಂ ಮಚ್ಚೇಂದ್ರನಾಥಾಯ ನಮಃ. ಓಂ ಭರ್ತರಿನಾಥಾಯ ನಮಃ, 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 ಓಂ ಭರ್ತರಿನಾಥಾಯ ನಮಃ. ಓಂ ಜಾಲಂಧರನಾಥಾಯ ನಮಃ, ಓಂ ಜಾಲಾಂಧರನಾಥಾಯ ನಮಃ, ಓಂ ಜಾಲಂಧರನಾಥಾಯ ನಮಃ, ಓಂ ಜಾಲಂಧರನಾಥಾಯ ನಮಃ, ಓಂ ಜಾಲಾಂಧರನಾಥಾಯ ನಮಃ, ಓಂ ಜಾಲಂಧರನಾಥಾಯ ನಮಃ, ಓಂ ಜಾಲಾಂಧರನಾಥಾಯ ನಮಃ, ಓಂ ಜಾಲಾಂಧರನಾಥಾಯ ನಮಃ, ಓಂ ಜಾಲಾಂಧರನಾಥಾಯ ನಮಃ, ಜಾಲಾಂಧರನಾಥಾಯ ನಮಃ, ಓಂ ಜಾಲಾಂಧರನಾಥಾಯ ನಮಃ. ಓಂ ವಟಸಿದ್ಧನಾಥಾಯ ನಮಃ, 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 ಓಂ ವಟಸಿದ್ಧನಾಥಾಯ ನಮಃ. ಓಂ ರೇವಣನಾಥಾಯ ನಮಃ, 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 ಓಂ ರೇವಣನಾಥಾಯ ನಮಃ. ಓಂ ಚರವಟನಾಥಾಯ ನಮಃ, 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 ಓಂ ಚರವಟನಾಥಾಯ ನಮಃ. ಓಂ ಗಹನೀನಾಥಾಯ ನಮಃ, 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 ಓಂ ಗಹನೀನಾಥಾಯ ನಮಃ.
ಓಂ ಗೋರಕ್ಷನಾಥಾಯ ನಮಃ, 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 ಓಂ ಗೋರಕ್ಷನಾಥಾಯ ನಮಃ. ಓಂ ಕಾನಿಫನಾಥಾಯ ನಮಃ, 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 ಓಂ ಕಾನಿಫನಾಥಾಯ ನಮಃ. ಈ ರೀತಿ 9 ನವನಾಥಗಳಿಗೂ ಮತ್ತು ಗುರು ದತ್ತಾತ್ರೇಯ ಒಂದು ಜಪಾರಾಧನೆ ಮಾಡಿದ ನಂತರ ಇವರಿಗೆ ನೀವು ಷೋಡೋಪಚಾರ ಪೂಜೆಯನ್ನು ಮಾಡ್ಬೋದು. ಅಂದರೆ ಪಾದ, ಅರ್ಘ್ಯ, ಸ್ನಾನ, ಉಪವೀತ, ಗಂಧ, ಕುಂಕುಮ ಅವೆಲ್ಲ ಅರ್ಪಿಸಿದ್ದೇವೆ ನಾವು. ಈ ರೀತಿಯ ಒಂದು ಉಪಚಾರಗಳನ್ನು ಮಾಡಬಹುದು. ಪಂಚೋಪಚಾರ ಪೂಜೆಗಳನ್ನು ಮಾಡ್ಬೋದು. ಪಂಚೋಪಚಾರ ಪೂಜೆಗಳಂದರೆ ಪಂಚ ಉಪಚಾರಗಳು, ಪಾದ್ಯ, ಅರ್ಘ್ಯ, ಸ್ನಾನ, ಈ ರೀತಿದೆಲ್ಲ ನೀವು ನೀರಿನ ಉದ್ಧರಣೆಯನ್ನು ಇದರಲ್ಲಿ ಉದ್ಧರಣೆಯ ನೀರನ್ನು ಬಿಟ್ಟು ಇದನ್ನು ಮಾಡ್ಬೋದು. ಈ 9 ಮಂತ್ರಗಳ ಹೇಳಿದ ನಂತರ ಬಂದಿರುವಂಥ ದೇವತೆಗಳಿಗೆ ಒಂದು ನೈವೇದ್ಯವನ್ನು ಕಲ್ಪಿಸಬೇಕು. ನಾನಿಲ್ಲಿ ಸಿಹಿ ಪೊಂಗಲನ್ನು ಮಾಡಿದ್ದೇನೆ. ಗುರುಗಳಿಗೆ ಬೆಲ್ಲದಿಂದ ಮಾಡಿರುವಂತಹ ವಸ್ತುಗಳು ಬಹಳ ಇಷ್ಟ ಆಗಿರೋದ್ರಿಂದ ಸಿಹಿ ಪೊಂಗಲನ್ನು ನಾನು ಮಾಡಿದ್ದೇನೆ. ಈ ಸಿಹಿ ಪೊಂಗಲಿನ ಒಂದು ನೈವೇದ್ಯವನ್ನು ನಾನು ಮಾಡ್ತಾ ಇದ್ದೇನೆ. ಆವಾಹಿತ ದೇವತಾಭ್ಯೋ ನಮಃ. ನೈವೇದ್ಯಂ ಕಲ್ಪಯಾಮಿ. ಓಂ ಪ್ರಾಣಾಯ ಸ್ವ ಅಪಾನಾಯ ಸ್ವ ವ್ಯಾನಾಯ ಸ್ವ ಉದಾನಾಯ ಸ್ವ ಸಮಾನಾಯ ಸ್ವ ಬ್ರಹ್ಮಣೇ ಸ್ವಾಹ. ಆವಾಹಿತ ಸಕಲ ನವನಾಥಾಯ ನಮಃ. ತೃಪ್ತಿರಸ್ತು. ಸಮರ್ಪಿತ ನೈವೇದ್ಯಂ ಮತಾಸ್ಥಾನ ಉದ್ವಾಸಯಾಮಿ. ಹಸ್ತಪ್ರಕ್ಷಾಳಂ ಸಮರ್ಪಯಾಮಿ, ಮುಖಪ್ರಕ್ಷಾಳಂ ಸಮರ್ಪಯಾಮಿ, ಆಚಮನಂ ಸಮರ್ಪಯಾಮಿ, ಮುಖವಾಸನಾಥ ತಾಂಬೂಲಂ ಸಮರ್ಪಯಾಮಿ. ತಾಂಬೂಲವನ್ನು ಕೊಡಬೇಕು. 2 ಎಲೆ ಮತ್ತು ಅಡಿಕೆಯನ್ನು ಇಡಬೇಕು. ತಾಂಬೂಲವನ್ನು ನವನಾಥರಿಗೆ ಅರ್ಪಣೆಯನ್ನು ಮಾಡಬೇಕು. ಹಾಗೆ ಗುರು ದತ್ತಾತ್ರೇಯರಿಗೂ ಸಹ ಅರ್ಪಣೆಯನ್ನು ಮಾಡಬೇಕು. ನೈವೇದ್ಯವನ್ನು ಇಟ್ಟಿದ ನಂತರ ಓಂ ನವನಾಥಾಯ ನಮಃ, ಓಂ ನವನಾಥಾಯ ನಮಃ, ಓಂ ನವನಾಥಾಯ ನಮಃ ಅಂತ ಹೇಳಿ 108 ಸಲ ಜಪವನ್ನು ಮಾಡಬೇಕು. ಓಂ ನವನಾಥಾಯ ನಮಃ, ಓಂ ನವನಾಥಾಯ ನಮಃ, ಓಂ ನವನಾಥಾಯ ನಮಃ, ಓಂ ನವನಾಥಾಯ ನಮಃ ಅಂಥೇಳಿ 108 ಸಲ ಜಪವನ್ನು ಮಾಡಿ ಬಂದಿರುವಂತಹ ದೇವತೆಗಳಿಗೆ ಧೂಪ ದೀಪವನ್ನು ತೋರಿಸಿ ನೀವು ಪೂಜೆಯನ್ನು ಮುಗಿಸ್ಬೋದು. ಬಂದಿರುವಂತಹ ನಾಥರಿಗೆ ನೀವು ವಂದನೆಗಳನ್ನು ಹೇಳಿ ನಿಮ್ಮ ಇಚ್ಛೆಗಳಲ್ಲಿ ಏನಿದೆ ಅದನ್ನು ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ನೀವು ಪೂಜೆಯನ್ನು ಮುಗಿಸ್ಬೋದು. ಇದು ಬಹಳ ಸಿಂಪಲ್ ಆಗಿರುವಂಥ, ಯಾರು ಬೇಕಾದರೂ ಮನೆಯಲ್ಲಿ ಮಾಡಬಹುದಾದಂತಹ ಒಂದು ನವನಾಥರ ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೇನೆ.
ದೀಪಗಳಿಗೆ ಒಂದೊಂದು ಬತ್ತಿ ಇಟ್ಟಿದ್ದೇನೆ, ಮುಖ್ಯವಾದ ದೀಪಗಳಿಗೆ 3 ಬತ್ತಿ ಇಟ್ಟಿದ್ದೇನೆ. ಇದು ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಏನಿಲ್ಲ, ನಾನು ಇಟ್ಟಿರೋದಂಥದ್ದಷ್ಟೇ. ನೀವು ಎಷ್ಟು ಬೇಕಾದ್ರೂ ಬತ್ತಿಯನ್ನು ಹಾಕಿ ಉಪಯೋಗಿಸ್ಬೋದು. ಹಾಗೆ ನಾನು ಚಿಕ್ಕ ದೀಪಗಳನ್ನು ತೊಗೊಂಡಿದ್ದೇನೆ, ಪ್ಲೇಟ್ ಚಿಕ್ಕದಿದೆ ಅಂತೇಳಿ. ನೀವು ಪ್ಲೇಟ್ ದೊಡ್ಡದಾಗಿ ತೊಗೊತೀರಿ ಅಂಥೇಳಿ ಆದರೆ, ಅಥವಾ ಬಾಳೆ ಎಲೆಯಲ್ಲಿ ಮಾಡ್ತೀರಿ ಅಂತಾದರೆ ನೀವು ದೊಡ್ಡ ದೀಪಗಳನ್ನು ತೊಗೋಬೋದು. ಈ 9 ದೀಪಗಳಿಗಿಂತ ದೊಡ್ಡದಾಗಿರುವಂಥ ದೀಪವನ್ನು ಗುರುದತ್ತಾತ್ರೇಯರಿಗೆ ಸಮರ್ಪಣೆ ಮಾಡಿದ್ರಾಯಿತು.